ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕನದಾಳ್ ಗ್ರಾಮದ ಎಸ್ ಸಿ ಕೇರಿಯಲ್ಲಿ ಎಷ್ಟೋ ವರ್ಷಗಳಿಂದ ಸಿಸಿ ರೋಡ್ ಆಗಲಿ ಅಥವಾ ಯಾವುದೇ ರೋಡ್ ಆಗಲಿ ಇರಲಿಲ್ಲ. ಹಿಂದಿನ ಶಾಸಕರು ಹತ್ತು ವರ್ಷಗಳ ಕಾಲ ಈ ಕ್ಷೇತ್ರವನ್ನು ಆಳಿದ್ರು. ಆದರೆ ನಮ್ಮ ಎಸ್ ಸಿ ಕೇರಿಯಲ್ಲಿ ಯಾವ ಕೆಲಸಗಳು ಮಾತ್ರ ಆಗಲೇ ಇಲ್ಲ. ಈ ರೀತಿಯಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದ ದಲಿತರ ಕೇರಿಯಲ್ಲಿ ಇದೀಗ ನಮ್ಮ ಮನವಿಗೆ ಸ್ಪಂದಿಸಿ ಜನಪ್ರಿಯ ನಾಯಕರು ಹಾಗೂ ಈಗಿನ ಕುಡಚಿ ಕ್ಷೇತ್ರದ ಶಾಸಕರಾದ ಶ್ರೀ ಮಹೇಂದ್ರ ತಮ್ಮಣ್ಣವರ್ ಅವರು ಎಸ್ ಸಿ ಕೇರಿಯಲ್ಲಿ ಒಂದಲ್ಲ ಎರಡಲ್ಲ ಮೂರು ರೋಡ್ಗಳನ್ನ ಸಾಂಕ್ಷನ್ ಮಾಡಿಸಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಉದ್ಘಾಟನೆಗೆ ಚಾಲನೆ ನೀಡಿದ್ದಾರೆ. ಎಷ್ಟೋ ವರ್ಷಗಳ ಕಾಲ ಸಾರ್ವಜನಿಕರಿಗೆ ನಮ್ಮ ಎಸ್ ಸಿ ಕಾಲೋನಿಯಲ್ಲಿ ಒಳ್ಳೆ ರೋಡ್ಗಳಿಲ್ಲದೆ ಪರದಾಡುತ್ತಿದ್ದ ಜನರಿಗೆ ಮೂರು ರೋಡ್ಗಳನ್ನ ಸಾಂಕ್ಷನ್ ಮಾಡಿಸಿ ಬಡವರ ಕುರಿತು ಕಾಳಜಿ ತೋರಿದ ಜನಪ್ರಿಯ ಶಾಸಕರಾಗಿ ಮೆಚ್ಚುಗೆ ಗಳಿಸಿದ್ದಾರೆ. ಬಡವರ ದೀನ ದಲಿತರ ಕುರಿತು ಕಾಳಜಿ ಹೊಂದಿದ ಜನಪ್ರಿಯ ನಾಯಕರು, ಕ್ಷೇತ್ರದ ಶಾಸಕರು ಆದ ಶ್ರೀ ಮಹೇಂದ್ರ ತಮ್ಮಣ್ಣವರ್ ಅವರಿಗೆ ನಮ್ಮ ವಾಹಿನಿಯ ಕಡೆಯಿಂದ ಒಂದು ಸಲಾಂ. ವರದಿಗಾರರು ಶೇಖರ್ ಎಂ ಮಾಂಗ್, Garuda Bete Kannada News, Raibag.